ರಾಜ್ಯ bjp ಇತಿಹಾಸವೇ ಅಂಥದ್ದು. ಹತ್ತಿದ ಏಣಿಯನ್ನು ಒದೆಯುವ ಬುದ್ಧಿ, ಪಕ್ಷ ಕಟ್ಟಿದವರನ್ನು ಮೂಲೆಗಟ್ಟಿದ ಖ್ಯಾತಿ ಆ ಪಕ್ಷದ ನಾಯಕರದ್ದು. ಸೂತ್ರಧಾರಿಗಳ್ಯಾರೋ? ಕತ್ತಿ ಹಿಡಿದು ಒಬ್ಬರಿಗೊಬ್ಬರು ಇರಿಯುತ್ತಿರುವವರು ಇನ್ಯಾರೋ? ಯಡಿಯೂರಪ್ಪ ಅವರನ್ನೇ ಬಿಡದ ಆ ನಾಯಕರು vijendra ಅವರಿಗೆ ಕಾಟ ಕೊಡದೇ ಇರುವರೇ? yathnal ಉಚ್ಚಾಟನೆ ತಾತ್ಕಾಲಿಕ ಜಯ. ಇಂತಹ ತಾತ್ಕಾಲಿಕ ಜಯಗಳು ಯಡಿಯೂರಪ್ಪ ಅವರಿಗೂ ಸಿಕ್ಕಿದ್ವು. ಆದರೆ ಆದ ತೊಂದರೆಗಳು ಬಹಳ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ bjpಯ ಒಳಜಗಳಕ್ಕೆ ರಾಜ್ಯ bjp ಅಧ್ಯಕ್ಷ BY vijendra ಅಥವಾ ಬಂಡಾಯ ನಾಯಕ, ಈಗ ಉಚ್ಚಾಟಿತ ನಾಯಕ ಬಸವನಗೌಡ ಪಾಟೀಲ್ yathnal ಕಾರಣರಲ್ಲ. ನಿಜವಾಗಿಯೂ ಕಾರಣಕರ್ತರು ಅಜ್ಞಾತ ಸ್ಥಳದಲ್ಲಿ ಅಡಗಿ ಕುಳಿತಿರುವಂತಹ RSS ನಾಯಕರು. ಅದು ಹೇಗೆ ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮ್ಮಲ್ಲೊಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಬೂಕನಕೆರೆ ಡೈರಿಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ. ಈಗ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ RSS ನಾಯಕರ ಕಿತಾಪತಿಗಳು ಹೇಗಿರ್ತವೆ, ಅವರ ಕುಮ್ಮಕ್ಕುಗಳು ಹೇಗಿರ್ತವೆ, ಅದರಿಂದಾಗಿ BJP ನಾಯಕರು ಹೇಗೆ ಬಲಿಯಾಗ್ತಿದ್ದಾರೆ ಅನ್ನೋದನ್ನು ಹೇಳ್ತೀನಿ. ರಾಜ್ಯ BJPಯ ಮೊದಲ ಅಧ್ಯಕ್ಷ AK Subbaiah 1980ರಿಂದ 1983ರವರೆಗೆ ಅಧ್ಯಕ್ಷರಾಗಿದ್ದಂತಹ AKS Subbaiah ಬುದ್ಧಿವಂತಿಕೆ, ಪ್ರಾಮಾಣಿಕತೆಗೆ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾಗಿದ್ದವರು. ಅದು RSS ನಾಯಕರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಸುಬ್ಬಯ್ಯ ಅವರ ನೇರವಂತಿಕೆಯನ್ನ RSS ನಾಯಕರು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಪರಿಣಾಮವಾಗಿ ನಾನಾ ರೀತಿಯಲ್ಲಿ ತೊಂದರೆಯನ್ನ ಕೊಡ್ತಾ ಇದ್ರು. AK Subbaiah ಅವರೇ ಪಕ್ಷ ಬಿಟ್ಟು ಹೋಗ್ಲಿ ಅನ್ನುವ ರೀತಿಯಲ್ಲಿ ತಂತ್ರಗಳನ್ನ, ಸಂಚುಗಳನ್ನ ರೂಪಿಸ್ತಾ ಇದ್ರು. ಆದರೆ ಅದು ಸಾಧ್ಯ ಆಗಲಿಲ್ಲ. ಕಡೆಗೆ 1984ರಲ್ಲಿ AK Subbaiah ಅವರನ್ನ BJPಯಿಂದ ಉಚ್ಚಾಟನೆ ಮಾಡಲಾಯಿತು. RSS ನಾಯಕರ ಕಿರುಕುಳದಿಂದ ಬೇಸತ್ತಿದ್ದಂತಹ AK Subbaiah 1988ರಲ್ಲಿ RSS ಅಂತರಂಗ ಎನ್ನುವಂಥ ಪುಸ್ತಕವನ್ನು ಬರೆದ್ರು. ಬಹುಶಃ ಕರ್ನಾಟಕದಲ್ಲಿ RSS ಬಗ್ಗೆ ವಿಮರ್ಶಾತ್ಮಕವಾಗಿ ಬಂದಂತಹ ಮೊದಲ ಪುಸ್ತಕ RSS ಅಂತರಂಗ. 1983ರಿಂದ 88ರವರೆಗೆ BJPಯ ಎರಡನೇ ಅಧ್ಯಕ್ಷರಾಗಿದ್ದಂಥವರು BB Shivappa. ಅವರ ಪರಿಸ್ಥಿತಿ ಭಿನ್ನ ಆಗಿರಲಿಲ್ಲ. 1999ರಲ್ಲಿ ಆಕ್ಚುಲಿ BB Shivappa ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆಗಬೇಕಿತ್ತು. ಯಾಕೆಂದ್ರೆ ಆ ಚುನಾವಣೆಯಲ್ಲಿ B. S. Yediyurappa ಮತ್ತು KS Eshwarappa ಇಬ್ಬರು ಕೂಡ ಸೋತೋಗಿದ್ರು.
ಸೊ ಹಾಗಾಗಿ ಸಹಜವಾಗಿ ಬಿ ಬಿ ಶಿವಪ್ಪ ವಿರೋಧ ಪಕ್ಷದ ನಾಯಕ ಆಗ್ತಾರೆ ಅಂತಲೇ ಹೇಳಲಾಗ್ತಾ ಇತ್ತು. ಆದರೆ RSS ನಾಯಕರು ತಮ್ಮ ಮೂಗಿನ ನೇರಕ್ಕೆ ನಡೆದುಕೊಳ್ಳುವಂತಹ ಜಗದೀಶ್ ಶೆಟ್ಟರ್ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರೆ ಹೊರತು ಬಿ ಬಿ ಶಿವಪ್ಪ ಅವರಿಗೆ ಅಲ್ಲ. ಇದರಿಂದ ಆಕ್ರೋಶಗೊಂಡಂತಹ ಬಿ ಬಿ ಶಿವಪ್ಪ ಬೆಂಬಲಿಗರು ಆಗ ವಿರೋಧ ಪಕ್ಷದ ನಾಯಕನ ಆಯ್ಕೆ ನಡೀತಿದ್ದಂತಹ ಬೆಂಗಳೂರಿನ BJP ಕಚೇರಿಗೆ ಕಲ್ಲು ತೂರಿದ್ರು. ಇದನ್ನೇ ನೆಪ ಮಾಡಿಕೊಂಡಂತಹ RSS ನಾಯಕರು, BJP ನಾಯಕರು ಬಿ ಬಿ ಶಿವಪ್ಪ ಅವರನ್ನ ಪಕ್ಷ ವಿರೋಧಿ ಚಟುವಟಿಕೆ ಎನ್ನುವಂಥ ಆರೋಪ ಹೊರಿಸಿ BJPಯಿಂದ ಉಚ್ಚಾಟನೆ ಮಾಡಿದರು. ರಾಜ್ಯ BJPಯ ಮೂರನೇ ಅಧ್ಯಕ್ಷ B. S. Yediyurappa. ಮಾಜಿ ಪ್ರಧಾನಿ HD Deve Gowda ಹೇಳುವ ಪ್ರಕಾರ B. S. Yediyurappa 2004 2005ರ ಸುಮಾರಿನಲ್ಲೇ BJP ಬಿಡಲಿಕ್ಕೆ ಸಿದ್ಧ ಇದ್ರು. JDSಗೆ ಬಂದ್ಬಿಡ್ತೀನಿ, ಒಂದು ಮಂತ್ರಿ ಸ್ಥಾನ ಕೊಡಿ ಅಂತ ಕೇಳ್ಕೊಂಡಿದ್ರು. ಅದು ಆಗಲಿಲ್ಲ. ಆಮೇಲೆ 2006ರಲ್ಲಿ JDS ಜೊತೆ ಕೈ ಜೋಡಿಸಿದಂತಹ B. S. Yediyurappa ಮೊದಲ ಬಾರಿಗೆ BJPಯನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದರು. ಬರೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲಿ. 2006 ಆಯಿತು. ಅದಾದಮೇಲೆ 2008ರಲ್ಲಿ ವಚನ ಭ್ರಷ್ಟತೆ ಎನ್ನುವಂಥ ಆರೋಪವನ್ನು ಹೊರಿಸಿ JDS ಮೇಲೆ, ಕುಮಾರಸ್ವಾಮಿ ಮೇಲೆ ಯಡಿಯೂರಪ್ಪ ಚುನಾವಣೆಗೆ ಹೋದರು. ಚುನಾವಣೆಯಲ್ಲಿ BJP 110 ಸ್ಥಾನವನ್ನು ಗೆಲ್ತು. ಪರಿಣಾಮವಾಗಿ BJPಯನ್ನ ಸ್ವತಂತ್ರವಾಗಿ ಅಧಿಕಾರಕ್ಕೆ ತಂದರು ಯಡಿಯೂರಪ್ಪ. ಆಪರೇಷನ್ ಕಮಲ ಮಾಡಿ ಕಳಂಕವನ್ನು ತಾವೊತ್ತು ಕಮಲ ಪಾಳೆಯಕ್ಕೆ ಅಧಿಕಾರದ ರುಚಿಯನ್ನು ಉಣಿಸಿದ್ರು ಯಡಿಯೂರಪ್ಪ. ಬಟ್ 2011ರ ವೇಳೆಗೆ ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕಾಯ್ತು. ಅಷ್ಟೇ ಅಲ್ಲ, ಜೈಲಿಗೆ ಹೋಗ್ಬೇಕಾಯ್ತು. ಯಡಿಯೂರಪ್ಪ ರಾಜೀನಾಮೆ ಕೊಡಲಿಕ್ಕೆ ಮತ್ತು ಜೈಲಿಗೆ ಹೋಗ್ಲಿಕ್ಕೆ ಖಂಡಿತ ಆಗಿನ ವಿರೋಧ ಪಕ್ಷಗಳು ಕಾರಣ ಆಗಿರಲಿಲ್ಲ. ಕಾರಣ ಆಗಿದ್ದು ಸ್ವಪಕ್ಷೀಯರು. ಮುಖ್ಯವಾಗಿ ಅಂದು ರಾಷ್ಟ್ರೀಯ ನಾಯಕರಾಗಿದ್ದಂತಹ ಅನಂತಕುಮಾರ್ ಮತ್ತು RSS ನಾಯಕರು ಕಾರಣ ಆಗಿದ್ದರು. ಅನಂತಕುಮಾರ್ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಯಡಿಯೂರಪ್ಪ ವಿರುದ್ಧ ಅಷ್ಟೆಲ್ಲ ಷಡ್ಯಂತ್ರವನ್ನು ರೂಪಿಸಿದ್ರು ಎನ್ನುವಂಥ ಆರೋಪಗಳು ಕೂಡ ಕೇಳಿಬಂದಿದ್ವು. ಇದೆಲ್ಲ ಆಯಿತು. ಕಡೆಗೆ ಯಡಿಯೂರಪ್ಪ ಹೊರಗೋದ್ರು. 2012ರಲ್ಲಿ ಹೊಸ ಪಕ್ಷವನ್ನು ಕಟ್ಟಿದ್ರು, KJPಯನ್ನ. ಅದಾದ್ಮೇಲೆ 2014ರಲ್ಲಿ ಮತ್ತೆ BJPಗೆ ವಾಪಸ್ಸಾದರು ಯಡಿಯೂರಪ್ಪ. ಯಡಿಯೂರಪ್ಪ ಮತ್ತೆ 2019ರಲ್ಲಿ BJPಯನ್ನು ಅಧಿಕಾರಕ್ಕೆ ತಂದರು. ಅಗೈನ್ ಆಪರೇಷನ್ ಕಮಲದ ಮುಖಾಂತರ, ತಾನು ಕಳಂಕವ ಹೊರುವ ಮುಖಾಂತರ. ಆದರೆ ಬಹಳ ದಿನ ಅವರು ಮುಖ್ಯಮಂತ್ರಿ ಆಗಿ ಉಳಿಲಿಕ್ಕೆ ಸಾಧ್ಯ ಆಗಲಿಲ್ಲ. 2011ರಲ್ಲಿ ರಾಜೀನಾಮೆಯನ್ನು ಕೊಡಬೇಕಾಯ್ತು. ರಾಜೀನಾಮೆ ಕೊಟ್ಟ ಮೇಲೆ ತಮ್ಮ ಪುತ್ರ vijendra ಅವರನ್ನ MLC ಮಾಡಿ ಮಂತ್ರಿ ಮಾಡಬೇಕು ಅಂತ ಬಹಳ ಪ್ರಯತ್ನವನ್ನು ಪಟ್ಟರು, ಸಾಧ್ಯ ಆಗಲಿಲ್ಲ. 2023ರ ಚುನಾವಣೆಯಲ್ಲಿ vijendra ಗೆ ಮೈಸೂರಿನ ವರುಣಾ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು, ಅದು ಸಾಧ್ಯ ಆಗಲಿಲ್ಲ. ಅಲ್ಲಿ ಟಿಕೆಟ್ ಸಿಕ್ಕಿದ್ದು ಯಡಿಯೂರಪ್ಪ ವಿರೋಧಿ ವಿ ಸೋಮಣ್ಣ ಅವರಿಗೆ.
ಸೊ ಹೀಗೆ ಯಡಿಯೂರಪ್ಪ ಅವರನ್ನ ಅನಂತ್ ಕುಮಾರ್ ಆದಿಯಾಗಿ RSS ನಾಯಕರು ಮತ್ತು ಇದೀಗಿನ BL Santosh ಅಡಿಗಡಿಗೆ ಕಾಡಿದರು. ಅಂತಿಮವಾಗಿ ವಿಧಿ ಇಲ್ಲ ಅಂತ ಕಡೆಗೆ BY ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಟ್ಟರು. ಆದರೆ ಅದನ್ನು ಸಮರ್ಥವಾಗಿ ನಡೆಸಲಿಕ್ಕೆ vijendra ಅವರಿಗೆ ಅವಕಾಶವನ್ನೇ ಕೊಡ್ತಿಲ್ಲ. ಬಸವನಗೌಡ ಪಾಟೀಲ್ yathnal ಸೇರಿದಂತೆ ಹಲವರನ್ನ ಎತ್ತು ಕಟ್ಟಿ vijendra ಅವರ ಕೈ ಕಟ್ಟಿ ಹಾಕುವಂಥ ಪ್ರಯತ್ನಗಳು ನಡೀತಾನೇ ಇದ್ದಾವೆ. BY vijendra ಮತ್ತು ಬಸವನಗೌಡ ಪಾಟೀಲ್ yathnal ವಿಷಯವನ್ನು ಆಮೇಲೆ ಹೇಳ್ತೀನಿ. ಅದಕ್ಕೂ ಮೊದಲು ರಾಜ್ಯ BJPಯ ನಾಲ್ಕನೇ ಅಧ್ಯಕ್ಷ KS Eshwarappa ಅವರ ಬಗ್ಗೆ ಹೇಳ್ತೀನಿ. KS Eshwarappa ಹಿಂದುಳಿದ ಕುರುಬ ಸಮುದಾಯದ ನಾಯಕ. ಅವರನ್ನ ಇದೇ BL Santosh ಆದಿಯಾಗಿ RSS ನಾಯಕರು ಉಂಡು ಎಸೆಯುವ ಬಾಳೆ ಎಲೆಯ ರೀತಿಯಲ್ಲಿ ಬಳಸಿಕೊಂಡ್ರು. ಯಡಿಯೂರಪ್ಪ ವಿರುದ್ಧ ಷಡ್ಯಂತ್ರ ರೂಪಿಸಲಿಕ್ಕೆ ಬಳಸಿಕೊಂಡ್ರು. ರಾಯಣ್ಣ ಬ್ರಿಗೇಡ್ ಕಟ್ಟಿಸಿ ಆ ಮೂಲಕ ಯಡಿಯೂರಪ್ಪ ಅವರ ಬಲ ಕುಗ್ಗಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಆದರೆ ಅಂತಿಮವಾಗಿ ಈಶ್ವರಪ್ಪ ಅವರಿಗೆ ಇದೇ RSS ನಾಯಕರು ಮತ್ತು BJPಯ ವರಿಷ್ಠರಿಂದ ಸಿಕ್ಕಂಥ ಉಡುಗೊರೆ ಏನು ಗೊತ್ತಾ? 2023ರ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗಲಿಲ್ಲ. 2024ರ ಚುನಾವಣೆಯಲ್ಲಿ ಈಶ್ವರಪ್ಪ ಅವರ ಪುತ್ರ ಕಾಂತೇಶ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಸಿಗಲಿಲ್ಲ. ಇಷ್ಟೇ ಅಲ್ಲ, ಕಡೆಗೆ KS Eshwarappa ಅವರಿಂದ BJPಯಿಂದಲೇ ಉಚ್ಚಾಟನೆ ಮಾಡಲಾಯಿತು. ರಾಜ್ಯ BJPಯಿಂದ ಉಚ್ಚಾಟನೆ ಮಾಡಲ್ಪಟ್ಟ ಮೂರನೇ ಅಧ್ಯಕ್ಷ KS Eshwarappa. Next ಐದನೇ ಅಧ್ಯಕ್ಷ ಬಸವರಾಜ ಪಾಟೀಲ್ ಸೇಡಂ. ಅವರು ಆರಕ್ಕೇರಲಿಲ್ಲ, ಮೂರಕ್ಕಿಳಿಲಿಲ್ಲ. RSS ನಾಯಕರ ಜೊತೆ ಚೆನ್ನಾಗಿದ್ರು, ಹಂಗಾಗಿ ಅವ್ರಿಗೇನು ತೊಂದರೆ ಆಗಲಿಲ್ಲ. ಅವರು ಅವ್ರ ಪಾಡಿಗೆ ಅವ್ರು ಇದ್ದು ಎದ್ದು ಹೋದ್ರು. ನೆಕ್ಸ್ಟ್ BJPಯ ಆರನೇ ಅಧ್ಯಕ್ಷ ಅನಂತಕುಮಾರ್. ಅನಂತಕುಮಾರ್ ಅವ್ರಿಗೆ RSS ಕೃಪೆ ಇತ್ತು, ಬ್ರಾಹ್ಮಣ ಎಂಬ ಜಾತಿಯ ಬಲ ಇತ್ತು, ಅದರಿಂದಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದರು. ಆದರೆ ಕರ್ನಾಟಕದಲ್ಲಿ ಅವರಿಗೆ ಜನಾಶೀರ್ವಾದ ಇರಲಿಲ್ಲ, ಜನರ ಕೃಪೆ ಇರಲಿಲ್ಲ. ಅದರಿಂದಾಗಿ ಅವರು ಇಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಯಡಿಯೂರಪ್ಪ ವಿರುದ್ಧ ಏನೇ ಮಸಲತ್ತು ಮಾಡಿದ್ರು ಸಕ್ಸಸ್ ಆಗಲಿಲ್ಲ. ಒಂದೊಮ್ಮೆ ಅವರೇನಾದರೂ ಅಕಾಲಿಕ ಮರಣಕ್ಕೆ ತುತ್ತಾಗಲಿಲ್ಲ ಅಂದಿದ್ರೆ ಬಹುಶಃ ಬಸವರಾಜ ಬೊಮ್ಮಾಯಿ ಬದಲಿಗೆ ಅವರು ಮುಖ್ಯಮಂತ್ರಿ ಆಗ್ತಿದ್ರೇನೋ ಎನ್ನುವಂಥ ಮಾತುಗಳಿವೆ. ಎಲ್ಲವೂ ನಾನಾಗಲೇ ಹೇಳ್ದಂಗೆ RSS ಮತ್ತು ಅವರ ಜಾತಿಯ ಕೃಪೆ. ಇನ್ನು ಏಳನೇ ಅಧ್ಯಕ್ಷ ಜಗದೀಶ್ ಶೆಟ್ಟರ್. ಲಿಂಗಾಯತರ ಪೈಕಿ ಶಿವಪ್ಪ, ಯಡಿಯೂರಪ್ಪ ಮತ್ತು ಸೇಡಂ ನಂತರದ ನಾಲ್ಕನೇ ಅಧ್ಯಕ್ಷ ಜಗದೀಶ್ ಶೆಟ್ಟರ್ಗೆ ಅವರ ಯೋಗ್ಯತೆಗೂ ಮೀರಿ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿತ್ತು. ಅದು ಸಿಕ್ಕಿದ್ದು ಯಡಿಯೂರಪ್ಪ ಅವರಿಂದ, ಅವರು ನಂಬಿಕೊಂಡಿದ್ದಂಥ RSS ನಾಯಕರಿಂದ ಅಲ್ಲ. ಆದರೆ ಅಂತಿಮವಾಗಿ ಜಗದೀಶ್ ಶೆಟ್ಟರ್ಗೆ ಸಿಕ್ಕಂತ ಉಡುಗೊರೆ ಏನು ಅಂತಂದ್ರೆ, ಒಬ್ಬ ಮಾಜಿ ಮುಖ್ಯಮಂತ್ರಿ, ಮಾಜಿ ವಿರೋಧ ಪಕ್ಷದ ನಾಯಕ, ಮಾಜಿ ಅಧ್ಯಕ್ಷ ಆಗಿದ್ರೂ ಕೂಡ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಣೆ. ಎಂಟನೇ ಅಧ್ಯಕ್ಷ ಡಿ.ವಿ. ಸದಾನಂದಗೌಡ. ಸದಾನಂದಗೌಡ ಒಕ್ಕಲಿಗರ ಪೈಕಿ ಮೊದಲ ರಾಜ್ಯ bjp ಅಧ್ಯಕ್ಷ. ಒಕ್ಕಲಿಗರ ಬಗ್ಗೆ ರಾಜ್ಯ bjp ನಾಯಕರು ಅಷ್ಟೆಲ್ಲ ಮಾತಾಡ್ತಾರೆ, ಬಟ್ ಒಕ್ಕಲಿಗರ ಪೈಕಿ ಏಕೈಕ ನಾಯಕ ಸದಾನಂದಗೌಡ ಅಧ್ಯಕ್ಷರಾಗಿದ್ದಂಥವ್ರು. ಇಂಟ್ರೆಸ್ಟಿಂಗ್ಲಿ 2008ರಲ್ಲಿ ರಾಜ್ಯ bjp ಅಧಿಕಾರಕ್ಕೆ ಬಂದಾಗ ಸದಾನಂದಗೌಡ ರಾಜ್ಯ BJPಯ ಅಧ್ಯಕ್ಷ ಸ್ಥಾನವನ್ನು ಹೊಂದಿದ್ರು. ಆದರೆ ಅವರೂ ಕೂಡ ಮುಖ್ಯಮಂತ್ರಿ ಆಗಿದ್ದು ಅವರ ಯೋಗ್ಯತೆಯ ಕಾರಣಕ್ಕಲ್ಲ, ಯಡಿಯೂರಪ್ಪ ಅವರ ಕಾರಣಕ್ಕೆ. ಆದರೆ ಅವರು RSS ನಾಯಕರನ್ನ ನಂಬಿಕೊಂಡಿದ್ರು. ಆ RSS ನಾಯಕರು ಸದಾನಂದಗೌಡರಿಗೆ ಕೊಟ್ಟಂತ ಉಡುಗೊರೆ ಏನು ಅಂತಂದ್ರೆ, ಮೊದಲಿಗೆ ಕೇಂದ್ರ ಸಚಿವ ಸ್ಥಾನವನ್ನ ಕಿತ್ಕೊಂಡ್ರು. ಅದಾದ್ಮೇಲೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೂಡ ಕೊಡಲಿಲ್ಲ. ಒಂಬತ್ತನೇ ಅಧ್ಯಕ್ಷ ಅಗೇನ್ ಈಶ್ವರಪ್ಪ, ಅವ್ರ ಬಗ್ಗೆ ಹೇಳ್ಬಿಟ್ಟಿದ್ದೀನಿ. ಸೊ 10ನೇ ಅಧ್ಯಕ್ಷ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಅಧ್ಯಕ್ಷತೆಗೆ ಹೋಗಿದ್ದಾಗಲೇ ರಾಜ್ಯ BJPಯಲ್ಲಿ ಅತ್ಯಂತ ಕೆಟ್ಟ ವಾತಾವರಣವನ್ನ, ಪರಿಸ್ಥಿತಿಯನ್ನ ಕಂಡಿದ್ದು. ಅಂದ್ರೆ ಒಂದಂತಕ್ಕೆ ಮೊದಲಿಂದ ಏನ್ ಬೆಳ್ಕೊಂತಾ ಬರ್ತಿತ್ತು bjp, ಮತ್ತೆ ಹಿಮ್ಮುಖವಾಗಿ ನೋಡ್ಲಿಕ್ಕೆ ಶುರುವಾಯಿತು. ಪ್ರಹ್ಲಾದ್ ಜೋಶಿ ಅಧ್ಯಕ್ಷತೆಯಲ್ಲಿ 2013ರಲ್ಲಿ ರಾಜ್ಯ bjp ಗಳಿಸಿದ್ದು ಕೇವಲ 40 ಸ್ಥಾನವನ್ನ. ಆಗ bjp ವಿಧಾನಸಭೆಯಲ್ಲಿ ಅಧಿಕೃತ ಪ್ರತಿಪಕ್ಷವಾಗಿ ಕೂಡ ಯಶಸ್ವಿ ಆಗಲಿಲ್ಲ, ಆ ಸ್ಥಾನವನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಎಗೇನ್ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ RSS ನಾಯಕರ ಆಶೀರ್ವಾದ ಮತ್ತು ಬ್ರಾಹ್ಮಣ ಎಂಬ ಜಾತಿಯ ಬಲದ ಕಾರಣದಿಂದಾಗಿ 2018ರಿಂದ ಇವತ್ತಿನವರೆಗೂ ಅವರು ಕೇಂದ್ರ ಸಚಿವರಾಗಿ ಮುಂದುವರಿತಾನೇ ಇದ್ದಾರೆ. ಅವ್ರಿಗೆ ಯಾವ ಅಡ್ಡಿ ಆತಂಕಗಳು ಬಂದಿಲ್ಲ. 11ನೇ ಅಧ್ಯಕ್ಷ ಯಡಿಯೂರಪ್ಪ ಅವ್ರ ಬಗ್ಗೆ ಕೂಡ ಈಗ ಆಲ್ರೆಡಿ ಹೇಳಾಗಿದೆ. ಇನ್ನು 12ನೇ ಅಧ್ಯಕ್ಷ ಅವರು ಹಿಂದುಳಿದ ಬಂಟ ಸಮುದಾಯದ ನಳಿನ್ ಕುಮಾರ್ ಕಟೀಲ್. ಕಟೀಲ್ ಹಾಗೆ ನೋಡಿದರೆ BL Santosh ಅವರ ಶಿಷ್ಯ. ಆದರೂ ಕಟೀಲ್ ಅವರಿಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗಲಿಲ್ಲ. ನೆಕ್ಸ್ಟ್ ಈಗ ಫೈನಲಿ BJP 13ನೇ ಅಧ್ಯಕ್ಷ BY vijendra. Vijayendra ಅಧ್ಯಕ್ಷ ಆದಾಗಿನಿಂದ ಇವತ್ತಿನವರೆಗೂ ಪಕ್ಷದಲ್ಲಿ, ಪಕ್ಷ ಸಂಘಟನೆಯಲ್ಲಿ ಒಂದಲ್ಲ ಒಂದು ತೊಡಕುಗಳು ಇದ್ದೇ ಇವೆ. ಅದು ಪ್ರಮುಖವಾಗಿ RSS ನಾಯಕರಿಂದ. ಆಗ ಯಡಿಯೂರಪ್ಪ ಅವರಿಗೆ ಅನಂತಕುಮಾರ್ ಕಿರಿಕ್ ಮಾಡ್ತಾ ಇದ್ರು, ಈಗ vijendra ಅವರಿಗೆ BL Santosh ತೊಂದರೆ ಕೊಡ್ತಿದ್ದಾರೆ. ಅವರು ಸ್ವಲ್ಪ ಮಟ್ಟಿಗೆ ತೆರೆಯ ಮುಂದೆ ಮಾಡ್ತಿದ್ರು, ಇವರು ತೆರೆಯ ಹಿಂದೆ ತಮ್ಮ ಕೈಚಳಕವನ್ನು ತೋರ್ತಿದ್ದಾರೆ.
ಬಸವನಗೌಡ ಪಾಟೀಲ್ yathnal ಸೇರಿದಂತೆ ಹಲವು ನಾಯಕರು ಬಂಡಾಯ ಹೇಳುವುದರ ಹಿಂದೆ ಬಿ ಎಲ್ ಸಂತೋಷ್ ಇದ್ದಾರೆ ಅನ್ನುವಂಥ ವ್ಯಾಖ್ಯಾನಗಳು ಕೇಳ್ಪಡ್ತಿದ್ದಾವೆ. ಅಫ್ಕೋರ್ಸ್ ಇದನ್ನೆಲ್ಲ ನೇರವಾಗಿ ಹೇಳಲಿಕ್ಕಾಗಲ್ಲ, ಬಿಟ್ವೀನ್ the line ರೀಡಿಂಗಲ್ಲಿ ಇವೆಲ್ಲವೂ ಕೂಡ ಗೊತ್ತಾಗ್ತಾ ಇರುತ್ತೆ. ಈಗ ಸದ್ಯಕ್ಕೆ ಬಸವನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆ ಮಾಡಿ ಒಂದು ತಾತ್ಕಾಲಿಕ ಜಯ vijendra ಅವರಿಗೆ ಸಿಕ್ಕಿರ್ಬೋದು. ಇಂತಹ ತಾತ್ಕಾಲಿಕ ಜಯಗಳು ಯಡಿಯೂರಪ್ಪ ಅವ್ರಿಗೂ ಬಹಳ ಸಲ ಸಿಕ್ಕಿದ್ದು. ಆದರೆ ಅದಕ್ಕೂ ಜಾಸ್ತಿ ತೊಂದರೆಯಾಗಿದ್ದು, ನೋವುಂಟಾಗಿತ್ತು. ಅದನ್ನ vijendra ಮರೆಯುವಂತಿಲ್ಲ. vijendra ಅವರ ಪರಿಸ್ಥಿತಿ ಮುಂದೇನಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕೆಂದ್ರೆ BJPಯ ಇತಿಹಾಸವೇ ಅಂಥದ್ದು. ಪಕ್ಷ ಕಟ್ಟಿದವರನ್ನ ಮೂಲೆಗಟ್ಟುವ, ಹತ್ತಿದ ಏಣಿಯನ್ನ ಒದೆಯುವ, ಉಂಡ ಮನೆಗೆ ಇರಿಯುವಂತಹ ಇತಿಹಾಸ, ಇಂಥದೇ ಅಧ್ಯಾಯಗಳನ್ನು ತುಂಬಿಕೊಂಡಿರುವಂತಹ ಇತಿಹಾಸ. ಹಾಗಾಗಿ ಬಿ ವೈ vijendra ಅವರ ಕತೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಹಂಗಂತೇಳಿ ರಾಜ್ಯ BJPಯ ಕಿತ್ತಾಟಕ್ಕೆ BJP ನಾಯಕರ ಕೊಡುಗೆ ಏನೇನು ಇಲ್ಲ ಅಂತೇನು ಹೇಳಲಿಕ್ಕಾಗಲ್ಲ. ಬಟ್ RSS ನಾಯಕರ ಕೊಡುಗೆ ಅಥವಾ ಅವರ ಸ್ವಾರ್ಥ ಅತಿ ಹೆಚ್ಚು. ನಾವು ಹಿಂದಿನಿಂದ ನೋಡೋದಾದ್ರೆ ರಾಮ್ ಭಟ್ ಅವರಿಂದ ಹಿಡಿದು ಕಲ್ಲಡ್ಕ ಪ್ರಭಾಕರ್ ಭಟ್, ಮೈಚಾ ಜಯದೇವ್, ದತ್ತಾತ್ರೇಯ ಹೊಸಬಾಳೆ, ಬಿ ಎಲ್ ಸಂತೋಷ್, ಹೀಗೆ ಸಾಲು ಸಾಲು ನಾಯಕರು ಯಡಿಯೂರಪ್ಪ ಅವರನ್ನ ಹಾಗೂ ಇಷ್ಟೊತ್ತು ಹೇಳಿದಂತಹ ಬೇರೆ ಬೇರೆ ಅಧ್ಯಕ್ಷರನ್ನ ಬೇರೆ ಬೇರೆ ರೀತಿಯಲ್ಲಿ ಕಾಡಿದ್ದುಂಟು. ಈಗ ಹೇಳಿ, ರಾಜ್ಯ BJPಯ ಕಿತ್ತಾಟಕ್ಕೆ ನಿಜಕ್ಕೂ vijendra ಅಥವಾ yathnal ಕಾರಣರ ಅಥವಾ ಬೇರಾರ? ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಂಥ ಮತ್ತಷ್ಟು ವಿಡಿಯೋ ಮಾಡಲಿಕ್ಕೆ ನಿಮ್ಮ ಸಹಕಾರ, ನಿಮ್ಮ ಬೆಂಬಲ, ನೆರವು ಬಹಳ ಅಗತ್ಯ. ಅದರಿಂದ ಮತ್ತೊಮ್ಮೆ ಮನವಿ ಮಾಡ್ತಿದ್ದೀನಿ, Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.